ಓಂ ಹ್ರೀಂ ಚಂಡಿಕಾಯೈ ನಮಃ.
ಹೋಯ್ತು. ತಗೋ.
ಓಂ ಹ್ರೀಂ ಚಂಡಿಕಾಯೈ ನಮಃ. ಓಂ ಹ್ರೀಂ ಚಂಡಿಕಾಯೈ ನಮಃ. ಓಂ ಹ್ರೀಂ ಚಂಡಿಕಾಯೈ ನಮಃ.
ಯಪ್ಪಿ, ಚಾಲು ಐತಿಯಾ?
ಈ ಫೋಟೋ ಹಿಂಗಲ್ಲ, ಇದು ಪುಸ್ತಕ ಹೂವು ಅಲ್ಲಿ ಇಟ್ಟಿರ್ತ ನೋಡ ಅವಾಗ. ಓಂ ಹ್ರೀಂ ಚಂಡಿಕಾಯೈ ನಮಃ.
ಮಾತಾಡಬೇಡ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ
ಓಂ ಹ್ರೀಂ ಚಂಡಿಕಾಯೈ ನಮಃ. ಓಂ ಹ್ರೀಂ ಚಂಡಿಕಾಯೈ ನಮಃ. ಓಂ ಹ್ರೀಂ ಚಂಡಿಕಾಯೈ ನಮಃ.
ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ.
ಓಂ ಹ್ರೀಂ ಚಂಡಿಕಾಯೈ ನಮಃ.
ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ
ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೇಶ್ವರ ಹರ ಮಹಾದೇವ. ಓಂ ಹ್ರೀಂ ಚಂಡಿಕಾಯೈ ನಮಃ. ಓಂ ಹ್ರೀಂ ಚಂಡಿಕಾಯೈ ನಮಃ. ಓಂ ಹ್ರೀಂ ಚಂಡಿಕಾಯೈ ನಮಃ.
ಓಂ ಹ್ರೀಂ ಚಂಡಿಕಾಯ ನಮಃ.
ಓಂ ಹ್ರೀಂ ಚಂಡಿಕಾಯೈ ನಮಃ. ಓಂ ಹ್ರೀಂ ಚಂಡಿಕಾಯೈ ನಮಃ. ಓಂ ಹ್ರೀಂ ಚಂಡಿಕಾಯೈ ನಮಃ.
ಓಂ ಹ್ರೀಂ ಚಂಡಿಕಾಯ ನಮಃ. ಓಂ ಹ್ರೀಂ ಚಂಡಿಕಾಯ ನಮಃ.
ಓಂ ಹ್ರೀಂ ಚಂಡಿಕಾಯೈ ನಮಃ. ಓಂ ಹ್ರೀಂ ಚಂಡಿಕಾಯೈ ನಮಃ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಮಹೇಶ್ವರ ಗುರು
ಟೀಕಾ ಪೂಜಾ ವಿಧಾನ. ಶ್ರೀದೇವಿ ಪುರಾಣದ ಮೂಲ ತಾತ್ವಿಕ ವಿಷಯಗಳನ್ನು ದೇಹಕ್ಕೆ ಸಂಬಂಧಿಸಿ ಬರೆದ ರಹಸ್ಯ ವಿಷಯವು ಮತ್ತು ಕಠಿಣ ಶಬ್ದಗಳ ಅರ್ಥ ಶ್ರೀ ಬ ಕ ಪಾಟೀಲ್ ಮಾಸ್ತರ್ ಬ್ಯಾಹಟ್ಟಿ ಇವರಿಂದ ರಚಿಸಲ್ಪಟ್ಟಿದೆ. ಈ ಗ್ರಂಥ ಯಾವತ್ತು ಹಕ್ಕುಗಳು ಪ್ರಕಾಶಕರು. ಗ್ರಂಥ ಪ್ರಕಾಶಕರು Messrs PC Shabaji Math book depot, Gadag. Sridevi Mahatmya ಮಹಾಗ್ರಂಥವು ಮೂಲ ಚಿದಾನಂದ ಅವಧೂತರಿಂದ ರಚಿಸಲ್ಪಟ್ಟದ್ದು. ಮೆಸರ್ಸ್ ವೇದಮೂರ್ತಿ ಪಶುಪತಯ್ಯ ಸ್ವಾಮಿ ಚೆನ್ನಯ್ಯ ಸ್ವಾಮಿ ಶಾಬಾಜಿ ಮಠ ಇವರಿಂದ ಪರಿಶೋಧಿಸಲ್ಪಟ್ಟಿದ್ದೆ. ಓಂ ತತ್ ಸತ್ ಶ್ರೀ ಗಣೇಶಾಯ ನಮಃ. ಅಥ ಶ್ರೀ ಮನ್ಮಾದೇವಿ ಮಹಿಮಾ ಗ್ರಂಥವು ಪೂಜಾ ವಿಧಾನಂ. ಈ ದೇವಿ ಮಹಿಮೆಯನ್ನು ಪಾರಾಯಣ ಮಾಡುವ ಫಲಾಪೇಕ್ಷೆಯುಳ್ಳ ಪಾಠಕನು ಅಂತಃಕರಣಪೂರ್ವಕ ಶ್ರೀ ಗುರುವಿನ ಆಶೀರ್ವಾದವನ್ನು ಹೊಂದಿದವನಾಗಿರಬೇಕು. ಅವನು ಪ್ರತಿ ದಿವಸ ತನ್ನ ಗುರು ಸಂಪ್ರದಾಯದ ಪ್ರಕಾರ ನಿತ್ಯ ಕರ್ಮ ವಿಧಿಗಳನ್ನು ಮಾಡಿ ಮುಗಿಸಿಕೊಂಡು ಆಮೇಲೆ ಶ್ರೀದೇವಿ ಮಹಿಮೆಯನ್ನು ಏಕನಿಷ್ಠೆಯಿಂದ ನಿಯಮೋಕ್ತ ಪೂಜಾ ಮಾಡಿ ಪಠಣ ಮಾಡಿ ಪಾರಾಯಣ ಮಾಡತಕ್ಕದ್ದು. ತತ್ರಾದೌ ನಿತ್ಯವಿಧಿ. ಪ್ರತಿಯೊಬ್ಬ ಅಸ್ತಿಕರಾದ ದೈವಭಕ್ತನು ಪ್ರತಿದಿನವೂ ಪ್ರಾತಃ ಕಾಲದಲ್ಲಿ ಕೋಳಿ ಕೂಗುವ ಮುಂಚೆ ಎದ್ದು ಹಾಸಿಗೆಯ ಮೇಲೆ ಕುಳಿತು ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಸಮ್ಮುಖವಾಗಿ ಕುಳಿತು ತನ್ನ ಇಷ್ಟ ದೇವರನ್ನು ನಿಶ್ಚಲ ಮನಸ್ಸಿನಿಂದ ಮತ್ತು ದೃಢಭಕ್ತಿಯಿಂದ ಧ್ಯಾನಿಸಿ ಅನೇಕ ಸ್ತೋತ್ರಾದಿಗಳಿಂದ ಭಜಿಸಬೇಕು. ಆ ಭಜನೆಯು ಮುಗಿದ ಕೂಡಲೇ ಬಲಗೈ ಊರಿ ಮೇಲಕ್ಕೇಳಬೇಕು. ಆ ನಂತರ ಬಹಿರ್ದಶೆ ಶೌಚಕ್ಕೆ ಹೋಗಿ ಬಂದು ಹಸ್ತಪಾದಗಳನ್ನು ಸ್ವಚ್ಛವಾಗಿ ತೊಳೆದುಕೊಂಡು ಮುಖಶುದ್ಧಿ ಮಾಡಿಕೊಳ್ಳಬೇಕು. ಅಥ ದಂತಧಾವನ ವಿಧಿ. ಹಲ್ಲು ತಿಕ್ಕುವುದರ ಸಲುವಾಗಿ ಹತ್ತಿ, ಆಲ, ಉತ್ತರಾಣಿ, ಮಾವು, ಹಲಸು, ನೇರಲ, ಬೇವು ಮುಂತಾದ ಕಡ್ಡಿಗಳನ್ನು ತಕ್ಕೊಂಡು ದಂತಧಾವನ ಮಾಡಬೇಕು. ದಂತಧಾವನ ಅಂದರೆ ಹಲ್ಲು ತಿಕ್ಕೋದು. ಆ ಕಡ್ಡಿಗಳು 12 ಅಂಗುಲ ಪ್ರಮಾಣದಲ್ಲಿ ಉದ್ದವಾಗಿರಬೇಕು. ದಂತಧಾವನಕ್ಕೆ ಇವೇ ಕಡ್ಡಿಗಳನ್ನು ಉಪಯೋಗಿಸಬೇಕು. ಬೇರೆ ಕಡ್ಡಿಗಳನ್ನು ಉಪಯೋಗಿಸಬಾರದು.
ಇದರ ಫಲ ವಿಚಾರ. ಹತ್ತಿ ಕಡ್ಡಿಯಿಂದ ವಾಕ್ಸಿದ್ಧಿಯು, ಆಲದ ಕಡ್ಡಿಯಿಂದ ಸಕಲ ಸಂಪತ್ತು, ಉತ್ತರಾಣಿ ಕಡ್ಡಿಯಿಂದ ಸಕಲ ಸಿದ್ಧಿಯು, ಮಾವಿನ ಕಡ್ಡಿಯಿಂದ ರಾಜ್ಯ ಪೂಜ್ಯತೆಯು, ಹಲಸಿನ ಕಡ್ಡಿಯಿಂದ ಸೌಭಾಗ್ಯವು, ನೇರಲ ಕಡ್ಡಿಯಿಂದ ದೀರ್ಘಾಯುಷ್ಯವು, ಬೇವಿನ ಕಡ್ಡಿಯಿಂದ ರೋಗ ನಿವೃತ್ತಿಯು ಪ್ರಾಪ್ತವಾಗುತ್ತದೆ. ಹೀಗೆ ಮಾರ್ಕಂಡೇಯಾದಿ ಋಷಿಗಳು ಹೇಳುತ್ತಾರೆ. ಮಂತ್ರ ಚಪಾದಿಗಳ ಸಿದ್ಧಿಗೋಸ್ಕರ ಮುಖಶುದ್ಧಿಯೇ ಮುಖ್ಯ ಕಾರಣವಾಗಿರುವುದರಿಂದ ದಂತಧಾವನವನ್ನು ಮೇಲೆ ಹೇಳಿದಂತೆ ಅವಶ್ಯವಾಗಿ ಮಾಡಬೇಕೆಂದು ಧರ್ಮಶಾಸ್ತ್ರ ವೈದ್ಯಶಾಸ್ತ್ರಗಳ ನಿರ್ಣಯವಿರುತ್ತದೆ. ಇತಿ ದಂತಧಾವನ ವಿಧಿ ಅಥವಾ ಸ್ನಾನವಿಧಿ. ಸ್ನಾನಕ್ಕೆ ಉತ್ತಮ ಕಾಲವೆಂದರೆ ಒಂದನೇದು ಪ್ರಾತಃ ಕಾಲ, ಒಂದನೇದು ಪ್ರಾತಃ ಕಾಲ. ಈ ವೇಳೆಯಲ್ಲಿ ಮನಸ್ಸು ಚಂಚಲವಾಗಿರದೆ ಶುದ್ಧವಾಗಿರುತ್ತದೆ. ಮತ್ತು ಎರಡನೇದು ಮಧ್ಯಾಹ್ನ ಕಾಲ, ಮೂರನೇದು ಅಪರಾಹ್ನ ಕಾಲ, ನಾಲ್ಕನೇದು ಸಾಯಂಕಾಲ. ಹೀಗೆ ನಾಲ್ಕು ಕಾಲಗಳಲ್ಲಿ ತನಗೆ ಅನುಕೂಲವಾದ ವೇಳೆಯನ್ನು ನೋಡಿ ಸ್ನಾನ ಮಾಡಬೇಕು. ಸ್ನಾನಕ್ಕೆ ಏಳುವಾಗೆ ಮನಸ್ಸು ಶುದ್ಧವಾಗಿಟ್ಟುಕೊಂಡು ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಮುಖವಾಗಿ ಶುದ್ಧವಾದ ಉದಕದಿಂದ ಸ್ನಾನವನ್ನು ಮಾಡಬೇಕು. ಇದಕ್ಕೆ ಮಂತ್ರವು ಪುನಂತು ಮಾಂ ದೇವ ಪುನಂತು ಮಾಂ ದೇವ ಜನ ಪುನಂತು ಪುನಂತು ಮನಸಾದೇಹ ಪುನಂತು ವಿಶ್ವಭೂತಾನಿ ಜಾತಿವೇದ ಪುನೀಮಾಂ. ಈ ಮಂತ್ರವನ್ನು ಪಠಿಸುತ್ತಾ ಸ್ನಾನ ಮಾಡಬೇಕು. ಅಥವಾ ವಸ್ತ್ರಧಾರಣ ಮಂತ್ರ. ಪವಿತ್ರಂ ನಿರ್ಮಲಂ ಶುದ್ಧಂ ಲಜ್ಜಾಯ ರಕ್ಷಣಂ ಪರಂ ಸೀತಾವತೋಭ್ಯ ಹಂತಾರಾಂ ಸುವಸ್ತ್ರಂ ಧಾರಯಾವ್ಯಾಂ. ಈ ಮಂತ್ರವನ್ನು ಅನ್ನುತ್ತಾ ಮಡಿ ವಸ್ತ್ರಗಳನ್ನು ಧರಿಸಿಕೊಂಡು ಶುದ್ಧವಾದ ನೀರು ತುಂಬಿದ ತಂಬಿಗೆಯನ್ನು ಬಲಗೈಯಲ್ಲಿ ತೆಗೆದುಕೊಂಡು ಆ ಓಂ ಹ್ರೀಂ ಚಂಡಿಕಾಯೈ ನಮಃ ಈ ಶಕ್ತಿ ಮೂಲ ಮಂತ್ರವನ್ನು ಉಚ್ಚರಿಸುತ್ತಾ ತಂಬಿಗೆಯಲ್ಲಿರುವ ಶುದ್ಧ ಜಲವನ್ನು ಸಿಂಪಡಿಸುತ್ತಾ ಪೂಜಾ ಸ್ನಾನಕ್ಕೆ ಹೋಗಿ ಆ ಸ್ಥಾನಕ್ಕೆ ಶುದ್ಧ ಜಲದಿಂದ ಸಿಂಪಡಿಸಿ ಸ್ಥಾನ ಶುದ್ಧಿಯನ್ನು ಮಾಡಿ ಬಿಳಿ ಕಂಬಳಿಯನ್ನು ಹಾಸಿ ಅದರ ಮೇಲೆ ಕೂಡುವಾಗೆ ಆಸನ ಮಂತ್ರ. ಪ್ರತ್ವತ್ವಯಾ ಧೃತಾ ಲೋಕಾ ದೇವ್ಯತ್ವಂ ವಿಷ್ಣುನಾ ಧೃತ ತ್ವಂಚಧಾರಯ ಮಾಂ ದೇವಿ ಪವಿತ್ರಂ ಕೂಚಾಸನಂ. ಈ ಮಂತ್ರದಿಂದ ಆಧಾರ ಶಕ್ತಿಯನ್ನು ಪ್ರಾರ್ಥಿಸಿ ಆಸನಕ್ಕೆ ನಮಸ್ಕರಿಸಿ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಸಮ್ಮುಖವಾಗಿ ಸಿದ್ಧಾಸನವನ್ನು ಅಥವಾ ಪದ್ಮಾಸನವನ್ನು ಹಾಕಿ ಅಥವಾ ಹಾಕಿ ಇಳಿಸಿ ನೀಟಾಗಿ ಕೂಡುವುದು. ಕುಳಿತುಕೊಂಡು ಶುದ್ಧೋದಕದೊಳಗೆ ಓಂಕಾರ ಪ್ರಣವವು ಬರೆದು ಪಂಚಾಂಗುಲಗಳಿಂದ ಓಂ ಹ್ರೀಂ ಚಂಡಿಕಾಯೈ ನಮಃ ಈ ಮೂಲ ಮಂತ್ರವನ್ನು ಉಚ್ಚರಿಸುತ್ತಾ ಮೂರು ವೇಳೆ ಆ ಪಾತ್ರೆಯಲ್ಲಿದ್ದ ಉದಕವನ್ನು ಮೇಲಕ್ಕೆತ್ತಿ ಪಂಚಾಂಗುಲಗಳಿಂದ ಪತ್ರಿ ಪುಷ್ಪ ಮೊದಲಾದ ಪೂಜೆಯ ದ್ರವ್ಯಗಳ ಮೇಲೆ ತೆಗೆದು ಶುದ್ಧ ಮಾಡಿಟ್ಟುಕೊಂಡು ಮೊದಲು ದಿಗ್ಬಂಧನ ಮಾಡಿದ ನಂತರ ದೇವತಾ ಪೂಜಾ ಪಾರಾಯಣ ಜಪ ತಪಾದಿಗಳನ್ನು ಮಾಡಲಿಕ್ಕೆ ಪ್ರಾರಂಭಿಸಬೇಕು. ಅಥ ದಿಗ್ಬಂಧನ ವಿಧಿ. ಅಪಸರ್ಪಂತು ಯೇ ಭೂತ ಯೇ ಭೂತ ಭೂಮಿ ಸಂಸ್ಥಿತಃ ಯೇ ಭೂತ ವಿಘ್ನಕರ್ತಾರಸ್ತೇನಂತೂ ಶಿವಾಜ್ಞೆಯ. ಈ ಮಂತ್ರವನ್ನು ಉಚ್ಚರಿಸುತ್ತಾ ದಶ ದಿಕ್ಕುಗಳಿಗೂ ಜಲಸಿಂಚನ ಮಾಡಬೇಕು. ದಿಗ್ಬಂಧನ ಮಾಡದೆ ಪೂಜಾ ಜಪ ತಪ ಯೋಗಾದಿಗಳನ್ನು ಮಾಡಿದರೆ ಅವುಗಳಿಂದ ದೊರೆಯತಕ್ಕ ಫಲವನ್ನು ರಾಕ್ಷಸರು ಹರಣ ಮಾಡುತ್ತಾರೆ. ಆದ ಕಾರಣ ಪೂಜಾ ಮಾಡುವ ಮೊದಲು ದಿಗ್ಬಂಧನವನ್ನು ಅವಶ್ಯವಾಗಿ ಮಾಡಲೇಬೇಕು. ಆನಂತರ ಮೂಲ ಮಂತ್ರವಾದ ಓಂ ಹ್ರೀಂ ಚಂಡಿಕಾಯೈ ನಮಃ ಈ ಮಂತ್ರವನ್ನು ಉಚ್ಚರಿಸುತ್ತಾ ಸ್ವಲ್ಪ ಪ್ರಾಣಾಯಾಮ ಮಾಡಿ ಸರ್ವ ವಿಘ್ನ ಪರಿಹಾರಾರ್ಥ ಮಹಾಗಣಪತಿಯ ಸ್ಮರಣವನ್ನು, ಸದ್ಗುರು ಸ್ಮರಣವನ್ನು ಮಾಡಬೇಕು. ಓಂ ಗಜಾನನಂ ಭೂತಗಣಾಧಿಸೇವಿತಂ ಓಂ ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷಣಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ ಎಂದು ನಮಸ್ಕರಿಸಿ.
ಬಂದ್ ಮಾಡಕ್ ಬರ್ಲಿಲ್ಲ, ಬಂದ್ ಮಾಡಕ್ ಬರ್ಲಿಲ್ಲ ಚಪಾತಿ.